ವಾರಂಟಿ ಇದ್ದರೂ ರಿಪೇರಿಗೆ ಹಣ ಕೇಳಿದ ಓಲಾ ಸರ್ವಿಸ್ ಸೆಂಟರ್‌ಗೆ 67,348 ಪರಿಹಾರ ನೀಡಲು ಕೋರ್ಟ್ ಆದೇಶ. ದೂರುದಾರ ಆನ್ಲೈನ್ ಮೂಲಕ 1,51,071 ರೂಪಾಯಿಯನ್ನ ಪಾವತಿಸಿ ದಿನಾಂಕ 26/5/2022ರಂದು ಒಂದು ಓಲಾ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ಬುಕ್ ಮಾಡಿದ್ದು, ದಿನಾಂಕ 10/6/2022ರಂದು ಪಡೆದುಕೊಂಡಿರ್ತಾನೆ. ಈ ಸ್ಕೂಟರ್ 8 ವರ್ಷಗಳ ಬ್ಯಾಟರಿ ವಾರಂಟಿ ಹಾಗೆ ಇತರ ಭಾಗಗಳಿಗೆ 3 ವರ್ಷಗಳ ವಾರಂಟಿಯನ್ನು ಹೊಂದಿರುತ್ತೆ. ಸ್ಕೂಟರ್ನ ವಶಕ್ಕೆ ಪಡೆದ ನಂತರ ದಿನಾಂಕ 10/7/2022ರಂದು ಗಾಡಿ ಸ್ಟಾರ್ಟ್ ಆಗದಿರುವುದರಿಂದ 12/7/2022ರಂದು ರಿಪೇರಿಗಾಗಿ ಬಿಟ್ಟಿದ್ದು, ಸಂಸ್ಥೆಯವರು ರಿಪೇರಿ ಮಾಡಿ ನೀಡಿರ್ತಾರೆ. ಆನಂತರ ದಿನಾಂಕ 9/1/2025ರಂದು ಪುನಃ ಸ್ಟಾರ್ಟ್ ಆಗದೇ ಇರುವುದರಿಂದ ಒಂದನೇ ಎದುರುದಾರರಿಗೆ ಈ ಬಗ್ಗೆ ತಿಳಿಸಿದ್ದು, ಎದುರುದಾರರು ಯಾವುದೇ ಪ್ರತಿಕ್ರಿಯೆಯನ್ನ ನೀಡದೇ ಇರುವುದರಿಂದ ದಿನಾಂಕ 18/1/2025ರಂದು ಒಂದನೇ ಎದುರುದಾರರ ಬಳಿ ರಿಪೇರಿಗಾಗಿ ಬಿಟ್ಟು ಆನ್ಲೈನ್ ದೂರನ್ನ ದಾಖಲಿಸಿದಾಗ ರಿಪೇರಿಗಾಗಿ 90,000 ರೂಪಾಯಿಯನ್ನ ಪಾವತಿಸಿದಲ್ಲಿ ಮಾತ್ರ ರಿಪೇರಿ ಮಾಡಿಕೊಡುವುದಾಗಿ ತಿಳಿಸಿದ್ದಾರೆ. ಓಲಾ ಸ್ಕೂಟರ್ ಇನ್ನು ವಾರಂಟಿ ಅವಧಿಯಲ್ಲಿ ಇದ್ರೂ ಕೂಡ ರಿಪೇರಿ ಮಾಡದೆ ಸ್ಕೂಟರ್ ಅನ್ನ ತಮ್ಮ ಅಧೀನದಲ್ಲೇ ಇಟ್ಟುಕೊಂಡಿದ್ದು ಸೇವಾ ನ್ಯೂನತೆಯನ್ನ ಎಸಗಿರ್ತಾರೆ ಅಂತ ದೂರನ್ನ ಸಲ್ಲಿಸಿದ್ದಾರೆ. ಎದುರುದಾರ ಸಲ್ಲಿಸಿರುವಂತಹ ಪ್ರಮಾಣ ಪತ್ರ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ವಾದವನ್ನ ಆಲಿಸಿ ಎದುರುದಾರರು ಓಲಾ ಸ್ಕೂಟರ್ ವಾರಂಟಿ ಅವಧಿಯಲ್ಲಿ ಇದ್ರೂ ಕೂಡ ರಿಪೇರಿ ಮಾಡಿಕೊಡದೆ ಸೇವಾ ನ್ಯೂನತೆಯನ್ನ ಎಸಗಿರ್ತಾರೆ ಅಂತ ತೀರ್ಮಾನಿಸಿ ಒಂದರಿಂದ ಮೂರನೇ ಎದುರುದಾರರು ದೂರುದಾರರಿಗೆ ಜಂಟಿಯಾಗಿ ಹಾಗೆ ಪ್ರತ್ಯೇಕವಾಗಿ 67,348 ರೂಪಾಯಿಗೆ ಅದನ್ನ ಬಡ್ಡಿ ಸಮೇತ ಅಂದ್ರೆ ಶೇಕಡ 10ರಷ್ಟು ಬಡ್ಡಿಯನ್ನ ಸೇರಿಸಿ ಈ ಆದೇಶವಾದ 45 ದಿನಗಳ ಒಳಗಾಗಿ ಪಾವತಿಸತಕ್ಕದ್ದು ಅಂತ ಹೇಳಿದ್ದಾರೆ. ಒಂದು ವೇಳೆ ತಪ್ಪಿದ್ದಲ್ಲಿ ವಾರ್ಷಿಕವಾಗಿ ಶೇಕಡ 12ರ ಬಡ್ಡಿಯನ್ನ ಸೇರಿಸಿ ಪೂರ್ತಿ ಹಣವನ್ನ ಪಾವತಿಸುವವರೆಗೂ ಕೂಡ ನೀಡತಕ್ಕದ್ದು. ಹಾಗೆ ಒಂದರಿಂದ ಮೂರನೇ ಎದುರುದಾರರು 40,000 ರೂಪಾಯಿಯನ್ನ ಮಾನಸಿಕ ವೇದನೆಗಾಗಿ ಪರಿಹಾರವಾಗಿ ಹಾಗೆ ದೂರಿನ ಖರ್ಚಿನ ವೆಚ್ಚಕ್ಕಾಗಿ ಈ ಆದೇಶವಾದ 45 ದಿನಗಳ ಒಳಗಾಗಿ ಪಾವತಿಸತಕ್ಕದ್ದು ಅಂತ ಹೇಳಲಾಗಿದೆ. ಇನ್ನು ಪೂರ್ತಿ ಹಣವನ್ನ 12 ಬಡ್ಡಿಯಂತೆ ಸೇರಿಸಿ ಪೂರ್ತಿ ಹಣ ಪಾವತಿಸುವವರೆಗೆ ನೀಡತಕ್ಕದ್ದು ಅಂತ ಆಯೋಗದ ಅಧ್ಯಕ್ಷರಾದ ಟಿ ಶಿವಣ್ಣ ಮತ್ತು ಸದಸ್ಯರಾದ ಬಿಡಿ ಯೋಗಾನಂದ ಭಾಂಡ್ಯ ಅವರು ಆದೇಶವನ್ನ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.